My dear friends, today let's experience Jesus to the fullest.
ನನ್ನ ಪ್ರಿಯ ಸ್ನೇಹಿತರೆ, ಇಂದು ಯೇಸುವನ್ನು ಪೂರ್ಣವಾಗಿ ಅನುಭವಿಸೋಣ.
More than any blessing, He provides sufficiency in us.
ಪ್ರತಿ ಆಶೀರ್ವಾದಗಳು ಸಾಕಾಗುವಷ್ಟು ಆತನು ಕಳುಹಿಸುತ್ತಾನೆ.
Today, He is within us, talking to us from First Peter one eight.
ಇಂದು ಆತನು ನಮ್ಮಲ್ಲಿದ್ದು ಮೊದಲನೇ ಪೇತ್ರ ಒಂದು ಎಂಟರಿಂದ ಮಾತನಾಡುತ್ತಿದ್ದಾನೆ.
He promises us, you greatly rejoice
ಆತನು ನಮಗೆ ವಾಗ್ದಾನ ಮಾಡುತ್ತಾನೆ, ನೀವು ಸಂತೋಷದಿಂದ ಹರ್ಷಿಸುತ್ತೀರಿ,
and delight with inexpressible and glorious joy.
ವ್ಯಕ್ತಪಡಿಸಲಾಗದಂಥ ಪ್ರಭಾವವುಳ್ಳ ಸಂತೋಷದಿಂದ ಹರ್ಷಿಸುವವರಾಗಿದ್ದೀರಿ ಎಂದು ಹೇಳಲ್ಪಟ್ಟಿದೆ.
Yes, this is the kind of joy He's willing to pour into us.
ಇಂತಹ ಆನಂದ ನಮ್ಮಲ್ಲಿ ಆತನು ತುಂಬುವುದಕ್ಕೆ ಬಯಸುತ್ತಿದ್ದಾನೆ.
Have you ever experienced such a joy in this world?
ಈ ಲೋಕದಲ್ಲಿ ಅಂತಹ ಆನಂದ ಅನುಭವಿಸಿದ್ದೀರಾ?
Have you been let down?
ನೀವು ಕೆಳಗೆ ಹಾಕಲ್ಪಟ್ಟಿದ್ದೀರಾ?
Are you just hoping for every day to quickly pass you by?
ಪ್ರತಿದಿನ ಹಾಗೆ ಬೇಗನೆ ಹೋಗಬೇಕೆಂದು ಎದುರು ನೋಡುತ್ತಿರುವಿರಾ?
With no joy in your heart,
ನಿಮ್ಮ ಹೃದಯದಲ್ಲಿ ಯಾವ ಆನಂದವಿಲ್ಲ,
no complete happiness.
ಪೂರ್ಣ ಸಂತೋಷ ಅಲ್ಲಿ ಇಲ್ಲ.
My friends, there is a way today being opened by the Lord
ನನ್ನ ಸ್ನೇಹಿತರೆ, ಇಂದು ಕರ್ತನಿಂದ ತೆರೆಯಲ್ಪಟ್ಟ ಒಂದು ಮಾರ್ಗವಿದೆ,
to have a delight with inexpressible and glorious joy,
ವ್ಯಕ್ತಪಡಿಸಲಾಗದಂಥ ಪ್ರಭಾವದ ಸಂತೋಷ.
for you to greatly rejoice.
ನೀವು ಆನಂದ ಪಡುವುದಕ್ಕಾಗಿ
This verse says, though you have not seen him,
ನೀವು ಆತನನ್ನು ನೋಡದಿದ್ದರೂ ಕೂಡ ಎಂದು ಈ ವಾಕ್ಯ ಹೇಳುತ್ತದೆ.
you believe and trust in him.
ಮತ್ತು ನೀವು ಆತನ ನಂಬಿಕೆ ಇಟ್ಟಿದ್ದೀರಿ.
That's why I'm giving you a great way to rejoice and have exceeding joy.
ಅದಕ್ಕಾಗಿ ವ್ಯಕ್ತಪಡಿಸಲಾಗದಂತಹ ಪ್ರಭಾವದಿಂದ ತುಂಬಿಸುತ್ತೇನೆ ಎಂದು ಹೇಳುತ್ತಾನೆ.
There was a very young teenager who came to me at the Raipur Prayer Tower when we visited.
ನಾವು ರಾಯ್ಪುರ್ ಪ್ರಾರ್ಥನಾ ಗೋಪುರದಲ್ಲಿ ಹೋದಾಗ ಅಲ್ಲಿ ಒಬ್ಬ ಹದಿಹರಿಯದ ಹುಡುಗನು ನಮಗೆ ಭೇಟಿಯಾದನು.
And he said, Anna, I want to be part of the U-Turn team,
ನಾನು ಯೂಟರ್ನ್ ತಂಡದ ಭಾಗವಾಗಬೇಕೆಂದು ಹೇಳಿದನು.
part of the youth ministry,
ಮತ್ತು ಆ ಯುವಕರ ಸೇವೆಯ ಭಾಗದಲ್ಲಿ
because I can draw and uh, make designs and graphic designs.
ನಾನು ವಿನ್ಯಾಸ ಮಾಡುತ್ತೇನೆ ಮತ್ತು ಗ್ರಾಫಿಕ್ ಡಿಸೈನ್ ಮಾಡುತ್ತೇನೆ.
So I want to help.
ನಾನು ಸಹಾಯ ಮಾಡಲು ಇಚ್ಛಿಸುತ್ತೇನೆ.
I said, that'll be great. And I prayed for him.
ನಾನು ಅದು ಶ್ರೇಷ್ಠವಾಗಿದೆ ಎಂದು ನಾನು ಪ್ರಾರ್ಥಿಸಿದ್ದೆ.
And when I prayed, the Holy Spirit moved and filled him.
ನಾನು ಪ್ರಾರ್ಥಿಸಿದಾಗ ಪವಿತ್ರಾತ್ಮನು ಅವನನ್ನು ತುಂಬಿಸಿದರು.
And he started weeping and weeping with the joyous presence of the Lord in his heart.
ಕರ್ತನ ಪ್ರಸನ್ನತೆಯ ಆನಂದದಿಂದ ಅವನು ಅಳುತ್ತಾ ಇದ್ದನು.
He couldn't stop.
ಅಳುವುದನ್ನು ನಿಲ್ಲಿಸಲಿಲ್ಲ.
He couldn't contain it.
ಅದನ್ನು ಹಿಡಿದುಕೊಳ್ಳಲು ಆಗಲಿಲ್ಲ.
I saw that even at the time when we met all the other people and were leaving,
ನಾವು ಬೇರೆ ಎಲ್ಲ ಜನರನ್ನು ಭೇಟಿ ಮಾಡಿ ಬಿಟ್ಟು ಹೋಗುವ ಸಂದರ್ಭದಲ್ಲಿ
he was still just kneeling and crying and praising God.
ಅವನು ಆ ಸಮಯದವರೆಗೆ ಮೊಳಕಾಲ ಮೇಲೆ ನಿಂತುಕೊಂಡು ದೇವರಿಗೆ ಸ್ತೋತ್ರ ಮಾಡುತ್ತಿದ್ದನು.
He could not contain the presence of God.
ದೇವರ ಪ್ರಸನ್ನತೆ ಹಿಡಿದಿಟ್ಟುಕೊಳ್ಳಲು ಆಗಲಿಲ್ಲ.
That's the exceeding joy that God wants you to live with every day.
ಅಂತಹ ಒಂದು ಆನಂದದಿಂದ ಪ್ರತಿದಿನ ಜೀವಿಸಬೇಕೆಂದು ದೇವರು ಬಯಸುತ್ತಾರೆ.
Such a joyful heart will never be afraid or never be worried about anything.
ಅಂತಹ ಹೃದಯ ಯಾವುದಕ್ಕೂ ಭಯಪಡುವುದಿಲ್ಲ ಮತ್ತು ಚಿಂತೆಗೊಳಗಾಗುವುದಿಲ್ಲ.
God will make Himself sufficient in you.
ನಿಮಗೆ ಕರ್ತನೇ ಎಲ್ಲದಕ್ಕೂ ಸಾಕಾಗುವನು.
Shall we praise Him for this heart and receive it?
ಈ ಹೃದಯಕ್ಕಾಗಿ ಆತನಿಗೆ ಸ್ತೋತ್ರ ಮಾಡಿ ಹೊಂದಿಕೊಳ್ಳೋಣವೇ.
Lord, you promise that we will greatly rejoice,
ಸಂತೋಷವಾಗಿ ಹರ್ಷಿಸುತ್ತೇವೆ ಎಂದು ನೀನು ವಾಗ್ದಾನ ಮಾಡಿದಿ ಕರ್ತನೆ.
that you will give us inexpressible, glorious joy.
ವ್ಯಕ್ತಪಡಿಸಲಾಗದಂತಹ ಪ್ರಭಾವವನ್ನು ನೀನು ಕೊಡುತ್ತೀ.
It is a glorious joy of heaven
ಅದು ಪರಲೋಕದ ಮಹಿಮೆಯ ಆನಂದವಾಗಿದೆ.
that comes from you.
ಅದು ನಿನ್ನಿಂದಲೇ ಬರುವುದು.
Pour that joy upon your children right now
ಕರ್ತನೇ, ನಿನ್ನ ಮಕ್ಕಳ ಮೇಲೆ ನಿನ್ನ ಪರಲೋಕದ ಆನಂದ ಸುರಿಸು.
as their hearts are open to you.
ಅವರ ಹೃದಯ ನಿನಗೆ ತೆರೆದಿರುವಾಗ
They're filled with the bitterness of this world,
ಈ ಲೋಕದ ಕಹಿತನದಿಂದ ತುಂಬಲ್ಪಟ್ಟಿದ್ದಾರೆ, ಈ ಲೋಕದ ದುಃಖದಿಂದ ತುಂಬಲ್ಪಟ್ಟಿದ್ದಾರೆ.
sorrow of this world. Let this joy come in and wipe it all out, Lord.
ಈ ಆನಂದ ಬಂದು ಅದು ಎಲ್ಲವನ್ನು ಒರೆಸಿಬಿಡಲಿ.
Let it fill their emptiness and satisfy them beyond measure.
ಅವರ ಖಾಲಿತನ ಅದು ತುಂಬಲಿ. ಅಳತೆಗೆ ಮೀರಿ ಅವರನ್ನು ತೃಪ್ತಿಗೊಳಿಸು.
Thank you for this glorious joy is rushing in like a flood.
ಈ ಮಹಿಮೆ ಉಳ್ಳ ಆನಂದ ಅದು ಪ್ರವಾಹದಂತೆ ಬರುತ್ತಿದೆ.
And they're praising the God of heaven,
ಪರಲೋಕ ದೇವರನ್ನವರು ಸ್ತುತಿ ಮಾಡುತ್ತಿದ್ದಾರೆ.
praising their wonderful Savior.
ಅವರ ಅದ್ಭುತ ರಕ್ಷಕನನ್ನು ಸ್ತುತಿಸುತ್ತಿದ್ದಾರೆ.
Help us feel you, Lord,
ಮೊದಲು ನಿನಗೆ ಅನುಭವಿಸುತ್ತಿದ್ದೇನೆ.
and help us carry you in our life.
ನಮ್ಮ ಜೀವಿತದಲ್ಲಿ ನಿನ್ನನ್ನು ಹೊತ್ತುಕೊಂಡು ಹೋಗುವಂತೆ ಸಹಾಯ ಮಾಡು.
Carry your joy.
ನಿನ್ನ ಆನಂದ ಹೊತ್ತುಕೊಂಡು ಹೋಗುವುದಕ್ಕೆ ಯೇಸುವಿನ ನಾಮದಲ್ಲಿ Amen.
In Jesus' name. Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ.
Miracles happen.
ಅದ್ಭುತಗಳು ನಡೆಯುತ್ತವೆ.
Tears are wiped away.
ಕಣ್ಣೀರು ಒರೆಸಲ್ಪಡುತ್ತದೆ.
Lives are built.
ಜೀವಿತಗಳು ಕಟ್ಟಲ್ಪಡುತ್ತಿವೆ.
We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving one month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ W W W dot Jesus calls dot O R G website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.